Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಬುಧವಾರ ನಮಗೆ ಲಕ್ಷ್ಮೀ ಪಂಚಮಿ ಬಂದಿದೆ. ಪಂಚಮಿ ತಿಥಿ ಅನ್ನೋದು ಈ ಪಂಚಮಿ ತಿಥಿಯ ದಿನಗಳಲ್ಲಿ ಸಾಕಷ್ಟು ಜನಕ್ಕೆ ಪರಿಹಾರಗಳನ್ನು ಮಾಡಿಕೊಂಡಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುವಂಥದ್ದು. ಯಾಕಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಪಂಚಮಿ ತಿಥಿಯ ದಿನ ನಾವು ಮಾಡಿಕೊಳ್ಳುವ ಪೂಜೆಗಳು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ. ಅದು ನಮಗೆ ಬುಧವಾರ ಬಂದಿದೆ. ಲಕ್ಷ್ಮೀ ಪಂಚಮಿ ಅಂತ ಕೂಡ ಕರೆಯೋದ್ರಿಂದ ಮನೆಯಲ್ಲಿ ಗೃಹಿಣಿಯರು ನಿಮಗೆ ತೋಚಿದ ರೀತಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೂ ವಾರಾಹಿ ದೇವಿಯ ಫೋಟೋ ನಿಮ್ಮ ಮನೆಯಲ್ಲಿ ಇದ್ದಾಗ ಆ ತಾಯಿಗೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ರಾತ್ರಿ ಆ ತಾಯಿಗೆ ಪೂಜೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟು ಜನ ಅಕ್ಕ ನಮಗೆ ತುಂಬಾ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಮಾರ್ಗ ಗೊತ್ತಾಗ್ತಾ ಇಲ್ಲ, ಯಾವ ಥರ ನಾವು ಮಾಡ್ಕೊಳ್ಬೇಕು, ಆ ತಾಯಿಯ ಪೂಜೆಯನ್ನು ತಿಳಿಸ್ಕೊಡಿ ಅಂತ. ಫೋಟೋ ವಿಗ್ರಹ ಇದ್ದರೆ ನಾರ್ಮಲ್ಲಾಗಿ ನಾವು ಯಾವ ಥರ ಪೂಜೆಯನ್ನು ಮಾಡ್ತೀವಿ ನೋಡಿ, ಅದೇ ಥರನೇ ಮಾಡುವಂಥದ್ದು, ಬೇರೆ ರೀತಿಯಲ್ಲಿ ಏನೂ ಇಲ್ಲ. ಆದರೆ ಆ ತಾಯಿಗೆ ಕೆಂಪು ಹೂಗಳು ಅಂದರೆ ದಾಸವಾಳದ ಹೂಗಳು ಅಂದರೆ ತುಂಬ ಪ್ರೀತಿಕರ. ಈ ಥರ ವಿಶೇಷವಾದ ದಿನಗಳಲ್ಲಿ ಏನಾದರೂ ಆ ತಾಯಿಯನ್ನು ಅಲಂಕಾರ ಮಾಡಿ ಪೂಜೆ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಈ ಒಂದು ಸಪ್ತಮಿ, ಅಷ್ಟಮಿ ಹಾಗೂ ಈ ರೀತಿಯ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲೂ ಕೂಡ ತಾಯಿಯನ್ನು ಪೂಜೆ ಮಾಡ್ತೀವಿ. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಬಂದು ಐದನೆಯ ಸ್ಥಾನ ಇರೋದ್ರಿಂದ ಪಂಚಮಿ ಅಂತ ಕೂಡ ಮತ್ತೊಂದು ಹೆಸರಿನಿಂದ ಆ ತಾಯಿಯನ್ನು ಕರಿತೀವಿ. ಆ ದೇವಸ್ಥಾನಗಳಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ವಾರಾಹಿ ದೇವಿಯ ದೇವಸ್ಥಾನಗಳು ರಾತ್ರಿ ಸಂದರ್ಭಗಳಲ್ಲಿ ತುಂಬಾ ವಿಶೇಷವಾದ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ನೀವೇನಾದರೂ ಹತ್ತಿರದಲ್ಲೇ ವಾರಾಹಿ ದೇವಿಯ ದೇವಸ್ಥಾನಗಳಿದ್ದರೆ ಹೋಗಿ ಬರಬಹುದು. ಅಥವಾ ದೇವಸ್ಥಾನಗಳು ಇಲ್ಲ ಅಂದರೆ ಮನೆಯಲ್ಲೇ ಆ ತಾಯಿಯನ್ನು ಈ ಪಂಚಮಿ ತಿಥಿಗಳಲ್ಲಿ ಮಾಡಿಕೊಳ್ಳುವ ಒಂದು ಸುಲಭವಾದ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ನಾವು ಏನು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಆ ತಾಯಿಗೆ ಗೆಣಸು, ಕಬ್ಬು ಹಾಗೂ ಬೆಲ್ಲ, ಈ ಭೂಮಿಯ ಒಳಗೆ ಬೆಳೆಯುವಂಥ ಹಣ್ಣು ತರಕಾರಿಗಳು ಅಂದರೆ ತುಂಬ ಪ್ರೀತಿಕರ. ಅದರಲ್ಲಿ ನಿಮಗೆ ಯಾವುದು ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಇಟ್ಟು ಒಂದು ಪ್ಲೇಟಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ಆ ತಾಯಿಯನ್ನು ದೀಪ ಹಚ್ಚಿಬಿಟ್ಟು, ಒಂದು ಮಣ್ಣಿನ ದೀಪ ಆಗಿರಬಹುದು, ಕಾಮಾಕ್ಷಿ ದೀಪ ಆಗಿರಬಹುದು, ಹಚ್ಚಿಬಿಟ್ಟು ನೀವು ಕೇಳ್ಕೊಳ್ಳಿ. ಮೂರು ಅಥವಾ ಐದು ಪಂಚಮಿ ತಿಥಿಗಳನ್ನು ನಾವು ಮಾಡ್ಕೊಳ್ತೀವಿ, ತಾಯಿ ನಮಗಿರುವ ಸಮಸ್ಯೆಗಳನ್ನು ದೂರ ಮಾಡು, ಇರುವಂಥ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಆ ಕಷ್ಟಗಳಿಗೆ ಒಂದು ಪರಿಹಾರವನ್ನು ನೀನೇ ದಾರಿ ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡ್ರೆ ಎಷ್ಟೋ ಜನಕ್ಕೆ ತುಂಬ ಕ್ರಿಟಿಕಲ್ ಸ್ಟೇಜಲ್ಲಿ ಇರಬೇಕಾದ್ರೂ ಕೂಡ ಆ ತಾಯಿಯನ್ನು ಸುಮ್ಮನೆ ಒಂದು ಹೆಸರುಗಳಿಂದ ಕರೆದ್ರೂ ಸಾಕು, ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ತಾಯಿಗಿದೆ. ಅದಕ್ಕೋಸ್ಕರ ಇನ್ನು ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಇದೆ. ಆ ನೆಗೆಟಿವಿಟಿಯಿಂದ ಮನೆಯಲ್ಲಿ ಹೊಂದಾಣಿಕೆ ಇಲ್ಲ, ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತೀವಿ, ಹೊಂದಾಣಿಕೆ ಇಲ್ಲದ ಒಂದು ಜೀವನ ನಡೆಸ್ತಾ ಇದ್ದೀವಿ, ಕಷ್ಟಗಳು ಜಾಸ್ತಿ, ಸಾಲ ತುಂಬ ಆಗಿದೆ. ಈ ರೀತಿ ಇದ್ದಾಗ ನಾವು ಈ ಸಮಸ್ಯೆಗಳಿಗೆ ತುಂಬ ಸರಳ ವಿಧಾನದಲ್ಲಿ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಗಾಜಿನ ಗ್ಲಾಸ್ ಅನ್ನೋದು ನಮ್ಮ ಕೆಟ್ಟ ಶಕ್ತಿಗಳು ಏನಿರುತ್ತೆ ನೋಡಿ ನಮ್ಮ ಮನೆಯಲ್ಲಿ, ಅದನ್ನು ತೆಗೆದುಕೊಳ್ಳುವಷ್ಟು ಶಕ್ತಿ ಗಾಜಿನ ಲೋಟಕ್ಕೆ ಇದೆ ಸ್ನೇಹಿತರೆ. ನೆಗೆಟಿವನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಅದಕ್ಕಿರೋದ್ರಿಂದ ಗಾಜಿನ ಲೋಟವನ್ನು ತಗೊಳ್ಳಿ. ಇನ್ನು ಅದರಲ್ಲಿ ಹಾಕುವಂಥ ನೀರು ಪರಿಶುದ್ಧವಾಗಿ ಇರಬೇಕು. ನೀರಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಬೇಗ ರಿಸಲ್ಟನ್ನು ಕೊಡುತ್ತೆ. ಮತ್ತು ಇದರಲ್ಲಿ ಹಾಕುವಂಥ ಒಂದೊಂದು ವಸ್ತುವಿಗೂ ಕೂಡ ನಮ್ಮ ನೆಗೆಟಿವಿಟಿನ ಅದು ಎಳ್ಕೊಳ್ಳುವಂಥ ಶಕ್ತಿ ಇದೆ. ಆದ ಕಾರಣ ಈ ವಸ್ತುಗಳನ್ನೇ ತಗೊಳ್ಳಿ ಅಂತ ಹೇಳುವಂಥದ್ದು. ಮನೆಯಲ್ಲಿ ರಾತ್ರಿ ನೀವು ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಬೆಳಗ್ಗೆ ಸಮಯ ಮಾಡಿಕೊಂಡ್ರೆ ಅದರ ಎಫೆಕ್ಟು ನಮಗೆ ಗೊತ್ತಾಗೋದಿಲ್ಲ. ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ, ಯಾಕಂದರೆ ಈ ಇದಕ್ಕೆ ಯಾವುದೇ ಒಂದು ದುಡ್ಡಿನ ಖರ್ಚು ಅನ್ನೋದು ಇರೋದಿಲ್ಲ. ನಮ್ಮ ಕೈಯಾರ ನಾವು ಮಾಡ್ಕೊಳ್ತಾ ಇರ್ತೀವಿ ಅಲ್ವಾ ಪರಿಹಾರ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ನಾವು ಬೇರೆ ಕಡೆಯೆಲ್ಲ ಪೂಜೆಗಳು ಅಂತ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ದುಡ್ಡನ್ನು ಖರ್ಚು ಮಾಡಿ ಮಾಡಿಕೊಳ್ಳುವ ಪರಿಹಾರಗಳಿಗಿಂತ ನಮ್ಮ ಮನಸ್ಸಿಟ್ಟು ನಾವು ನಮ್ಮ ಕೈಯಾರ ಮಾಡಿಕೊಳ್ಳುವ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲವನ್ನು ಕೊಡುತ್ತೆ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಇದನ್ನು ಒಂದು ಮೂರ್ನಾಲ್ಕು ಸಾರಿ ನಾವು ಮಾಡ್ಕೊಳ್ತಾ ಬಂದಾಗ ಕ್ರಮವಾಗಿ ನಮ್ಮ ಸಮಸ್ಯೆಗಳು ಬಗೆಹರಿಯುವ ದಾರಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎಲ್ಲ ಕೆಲಸ ಮುಗಿದ ಮೇಲೆ, ಯಾಕಂದರೆ ಪಂಚಮಿ ತಿಥಿ ಇದೆ ಬುಧವಾರ, ತಪ್ಪದೆ ತಾಯಿಯನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ಶುದ್ಧವಾದ ನೀರು ಇರಬೇಕು. ಹಾಗೆ ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥದ್ದು. ಕಲ್ಲುಪ್ಪಿಗೆ ಕೆಟ್ಟ ಶಕ್ತಿಗಳನ್ನು ಎಳೆದುಕೊಳ್ಳುವುದು, ದೃಷ್ಟಿದೋಷಗಳನ್ನು ಎಳೆದುಕೊಳ್ಳುವಂಥ ಶಕ್ತಿ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ಅದು ದೂರ ಮಾಡುತ್ತೆ, ಭಸ್ಮ ಮಾಡುವಂಥ ಶಕ್ತಿ ಇರೋದ್ರಿಂದ ನಮಗೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದ್ದಾಗ ತುಂಬ ನೆಗೆಟಿವ್ ಆಗಿ ನಾವು ಯೋಚನೆ ಮಾಡ್ತೀವಿ. ನಮಗೆ ಯಾವುದೇ ಒಂದು ರೀತಿಯ ಸಮಸ್ಯೆಗಳು ಬಂದರೂ ಕೂಡ ಯಾರೂ ನಮಗೆ ಪರಿಹಾರ ಕೊಡೋದಿಲ್ಲ, ಸಹಾಯಕ್ಕೂ ಯಾರೂ ಬರೋದಿಲ್ಲ ಅಂತ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಆದಾಗ ನಮಗೆ ದಾರಿಗಳು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೀವು ಕಲ್ಲುಪ್ಪನ್ನು ಒಂದು ಇಡಿ ಅದರಲ್ಲಿ ಹಾಕಿಬಿಟ್ಟು ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಬೇಕು. ಬ್ಲ್ಯಾಕ್ ಎಳ್ಳು ಬರುತ್ತಲ್ವ, ಕಪ್ಪೆಳ್ಳು, ಅದನ್ನು ಸ್ವಲ್ಪ ಹಾಕಿ. ಕಪ್ಪೆಳ್ಳಿನ ಪರಿಹಾರ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಏನೇ ದೋಷಗಳಿದ್ದರೂ ಕೂಡ ನಮಗೆ ಹಲವಾರು ದೋಷಗಳಿಂದ ನಾವು ಕೂಡಿದಾಗ ಒಂದು ಒಳ್ಳೆಯ ವಿಚಾರಗಳು ಕೂಡ ನಮ್ಮ ಬಳಿ ಬರೋದಕ್ಕಾಗೋದಿಲ್ಲ. ಯಾಕಂದರೆ ಆ ಕೆಟ್ಟ ಶಕ್ತಿಗಳು ಅನ್ನೋದು ಆ ಥರ ಆವರಿಸ್ಕೊಂಡು ಬಿಟ್ಟಿರುತ್ತೆ. ಏನೇ ಒಂದು ಮಾಡಬೇಕು ಅಂದರೂ ಕೂಡ ಅದು ತುಂಬಾ ಅಡೆ ಮಾಡುತ್ತೆ. ಅಡೆತಡೆ ಇರೋದ್ರಿಂದ ಬರುವಂಥ ಒಳ್ಳೆಯ ವಿಚಾರಗಳು ಕೂಡ ನಮ್ಮ ಬಳಿ ಬರೋದಿಲ್ಲ. ಆದ ಕಾರಣ ಇದನ್ನು ರಾತ್ರಿ ಸಮಯದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ನಾವು ಯಾವುದೇ ಕಾರಣಕ್ಕೂ ಅಷ್ಟೇ ಸ್ನೇಹಿತರೆ, ಕೈ ಕಾಲು ಮುಖ ತೊಳ್ಕೊಂಡೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ನಾನ ಮಾಡಿರಿ. ಸ್ನಾನ ಮಾಡಿಬಿಟ್ಟು ಒಗೆದಿರುವಂಥ ಬಟ್ಟೆಗಳು ಹಳೇದಾಗಿದ್ದರೂ ಪರವಾಗಿಲ್ಲ, ನೀಟಾಗಿ ಒಗೆದಿರಬೇಕು. ಆ ಥರ ಇರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಕಪ್ಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ. ಇದನ್ನು ಮನೆಗೋಸ್ಕರ ಮಾಡ್ಕೊಳ್ಬಹುದು, ನಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೋಸ್ಕರ ಮಾಡ್ಕೊಳ್ಬಹುದು. ಸೇಮ್ ನೀವು ಮನೆಗೂ ಅದೇ ಥರನೇ, ಮನೆಯಲ್ಲಿರುವ ಸದಸ್ಯರಿಗೂ ಕೂಡ ಒಂದೇ ಥರನೇ ಇದು ಮಾಡಿಕೊಳ್ಳುವಂಥದ್ದು. ಈ ರೀತಿ ಹಾಕಿಬಿಟ್ಟು ನೀವು ಯಾರು ನಿಮ್ಮ ಮಾತು ನಿಮ್ಮ ಮನೆಯಲ್ಲಿ ಸರಿಯಾಗಿ ಕೇಳ್ತಾ ಇರೋದಿಲ್ಲ ನೋಡಿ, ಅವ್ರಿಗೆ ಇದನ್ನು ಏಳು ಸಾರಿ ತಲೆಯ ಸುತ್ತ ದೃಷ್ಟಿಯನ್ನು ತೆಗೆಯುವ ರೀತಿ ತೆಗೆದುಬಿಟ್ಟು ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇದನ್ನು ಇಡಬೇಕು. ರಾತ್ರಿ ಪೂರ್ತಿ ಇಟ್ಟಾಗ ಮನೆಯಲ್ಲಿರುವಂಥ ನೆಗೆಟಿವಿಟಿನೆಲ್ಲ ಅದು ಎಳ್ಕೊಂಡಿರುತ್ತೆ. ಮಾರನೇ ದಿನ ಬೆಳಗ್ಗೆ ಇದನ್ನು ತಗೊಂಡೋಗಿ ನಾವು ಚರಂಡಿಯಲ್ಲಿ ಈ ನೀರನ್ನು ಎಸೆದು ಬಿಟ್ಟು ಬಂದು ಆ ಲೋಟವನ್ನು ತೊಳೆದಿಟ್ಕೊಳ್ಬೇಕು. ಈ ಥರ ಪರಿಹಾರನ ಮಾಡಿಕೊಂಡಾಗ ಹಣಕಾಸಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಮನೆಯಲ್ಲಿ ಒಂದು ಬೆಟ್ಟದಷ್ಟು ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಪರಿಹಾರಕ್ಕೆ ಇದೆ. ಪಂಚಮಿ ತಿಥಿ ಕೂಡಿ ಬಂದಿರೋದ್ರಿಂದ ಇದನ್ನು ಒಳ್ಳೆಯ ದಿನ ಅಂತ ಹೇಳ್ತೀನಿ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.